ಮಂಗಳೂರಿನ ಹಳೆ ಬಸ್ ನಿಲ್ದಾಣದಲ್ಲಿ ನಡೆಯುತ್ತಿರುವ ಕಾಮಗಾರಿ ಕೆಲಸ ಇನ್ನೂ ಪೂರ್ತಿಯಾಗಿಲ್ಲ, ಮೀನಾಮೇಷ ಎನಿಸ್ತಾ ಇದೆ. ಅಲ್ಲಿ ಓಡಾಡೋ ಜನರಂತೂ ಇದರಿಂದ ಹೈರಾಣಾಗಿದ್ದಾರೆ. ಆದ್ರೆ ಈ ಸ್ಮಾರ್ಟ್ ಸಿಟಿ ಕಾಮಗಾರಿ ದೈವಾಗ್ರಹಕ್ಕೆ ತುತ್ತಾಯಿತು ಅಂದ್ರೆ ನಂಬ್ತೀರಾ? ಇಲ್ಲಿದೆ ನೋಡಿ ಈ ಬಗ್ಗೆ ಸ್ಪೆಷಲ್ ರಿಪೋರ್ಟ್. ನಾನು ಅರ್ಪಿತಾ ಕುಂದರ್. ಹೌದು, ಮಂಗಳೂರು ಸ್ಮಾರ್ಟ್ ನಗರಿಯಾಗಿ ಬೆಳೆಯುತ್ತಿದ್ದರಿಂದ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿದೆ. ಅದರಲ್ಲೊಂದು ಮಂಗಳೂರಿನ ಹಳೆ ಬಸ್ ನಿಲ್ದಾಣದಲ್ಲಿ ನಡೆಯುತ್ತಿರುವ ಬಹು ಅಂತಸ್ತಿನ ಕಾರ್ ಪಾರ್ಕಿಂಗ್ ಕಾಮಗಾರಿ. 70 ಕೋಟಿ ರೂಪಾಯಿ ಅನುದಾನದಲ್ಲಿ 3 ವರ್ಷಗಳಿಂದ ಈ ಕಾಮಗಾರಿ ನಡೆಯುತ್ತಿದೆ. ಆದರೆ ಕೇವಲ 10% ಕಾಮಗಾರಿ ಮಾತ್ರ ನಡೆದಿದೆ. ಅದಕ್ಕಿಂತಲೂ ಮುಂದೆ ಹೋಗುತ್ತಿಲ್ಲ. ಈ ನಡುವೆ ಗುತ್ತಿಗೆದಾರ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾದರೆ ಕಾರ್ಮಿಕರನ್ನ ಪದೇ ಪದೇ ಅಸ್ವಸ್ಥತೆ ಕಾಡುತ್ತಿತ್ತು. ಇದೀಗ ಕಾಮಗಾರಿ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಈ ಪರಿಸ್ಥಿತಿಗೆ ಅಲ್ಲಿನ ಶರವು ಶ್ರೀ ಮಹಾಗಣಪತಿ ದೇವಾಲಯಕ್ಕೆ ಸಂಬಂಧಿಸಿದ ಶ್ರೀ ಶರವು ಮಹಾಗುಳಿಗ ದೈವದ ಆಗ್ರಹವೇ ಕಾರಣ ಎನ್ನಲಾಗುತ್ತಿದೆ.
ಪರಶುರಾಮ ಸೃಷ್ಟಿಯಲ್ಲಿ ಸ್ವಲ್ಪ ಮಡಿ ವಿಚಾರ ಸ್ವಲ್ಪ ಜಾಸ್ತಿ. ದೇವರಿಗೆ ಪೂಜೆ ಮಾಡುವಾಗ ಅಲ್ಲಿ ಒಂದು ತೀರ್ಥಬಾವಿ ಅಂತ ಇರ್ತದೆ, ಅದರಲ್ಲಿ ಸ್ನಾನ ಮಾಡಿ ಚಂಡಿ ಬಟ್ಟೆಯಲ್ಲಿ, ಕೆಲವು ದೇವಸ್ಥಾನ ಚಂಡಿ ಬಟ್ಟೆಯಲ್ಲಿ ಅಥವಾ ಮುಂಚಿನ ದಿವಸ ಬಟ್ಟೆಯನ್ನು ಒಣಗಿಸಲಿಕ್ಕೆ ಹಾಕ್ತಾರೆ. ಆ ಬಟ್ಟೆಯನ್ನು ಉಟ್ಕೊಂಡು ಒಳಗೆ ಗರ್ಭಗುಡಿಗೆ ಪೂಜೆಗೆ ಹೋಗಬೇಕು. ಸಾನ್ನಿಧ್ಯ ಜಾಸ್ತಿ ಇಲ್ಲಿ. ಆ ಮಡಿ ವಿಚಾರ ಸರಿಯಾಗಿರುವಂಥದ್ದು ಕ್ಷೇತ್ರದಲ್ಲಿಯೂ ತುಂಬ ಸಾನ್ನಿಧ್ಯ. ಹಾಗೂ ದೈವ ಇದರಲ್ಲಿ ಕ್ಷೇತ್ರದಲ್ಲಿಯೂ ತಿಂಗಳಿಗೆ ಕೆಲವು ಸಂಕ್ರಮಣ ದಿವಸ ಹಾಗೂ ವಿಶೇಷ ದಿವಸ ಎಲ್ಲ ಪರ್ವಕಾಲದಲ್ಲೆಲ್ಲ ದೈವಕ್ಕೆ ತಪ್ಪದೇ ನಡೀತಾ ಉಂಟು ಕೆಲವು ದೈವದ ದೇವಸ್ಥಾನದಲ್ಲಿ. ಅದರ ಶಕ್ತಿಯು ಜೋರು ಇಲ್ಲಿ. ಆದ ಕಾರಣ ಇತ್ತೀಚೆಗೆ ಒಂದು ಮಂಗಳೂರಿನ ಹಂಬನಕಟ್ಟೆ ಪರಿಸರದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಲಿಕ್ಕೆ ಮಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಒಂದು ಬಿಲ್ಡಿಂಗ್ ಕಟ್ಟಣ ಆಗಲಿಕ್ಕಿತ್ತು. ಅದು ತುಂಬ ತೀರಾ ಕೆಳಮಟ್ಟದಲ್ಲಿ ಬಿದ್ದಿದೆ, ಏನು ಅಭಿವೃದ್ಧಿ ಕಾಣ್ತಾ ಇಲ್ಲ. ಅದರ ಬಗ್ಗೆ ಶರವು ಗುಳಿಗ ಕ್ಷೇತ್ರಕ್ಕೆ ಹೋಗಿ ಅವರು ದೈವದ ವರ್ಷದ ಕೋಲಕಾಲ ಸಮಯದಲ್ಲಿ ಆ ದೈವದ ಹತ್ರ ಕೇಳಿದ್ದಾರೆ. ಅದಕ್ಕೆ ಅವರು ಅದರ ಯಾರು ಕಾಂಟ್ರಾಕ್ಟ್ ವಹಿಸ್ಕೊಂಡಿದ್ದಾರೆ ಅವರು ಹೋಗಲಿಲ್ಲ, ಅದರ ಕೆಲಸದವರನ್ನು ಕಳಿಸಿದರು. ಅವರಿಗೆ ಕಾರಣಾಂತರದಿಂದ ಬರಲಿಕ್ಕೆ ಆಗಲಿಲ್ಲ. ಆ ದೈವ ನುಡಿಕೊಟ್ಟಿದೆ, ನೀನು ಬರೋದಲ್ಲ, ನಿನ್ನ ಯಜಮಾನನ್ನು ಕಳಿಸು ಅಂತ ದೈವ ನುಡಿಕೊಟ್ಟಿದೆ. ಆದ ಕಾರಣ ಇತ್ತೀಚೆಗೆ ತುಂಬ ಕೆಳಗೆ ಮಟ್ಟದಲ್ಲಿ ಉಂಟು. ಅದರ ಬಗ್ಗೆ ಕೇಳಿದು ಅದಕ್ಕೆ ದೈವ ನುಡಿಕೊಟ್ಟಿದೆ, ನೀನು ಬಂದದಲ್ಲ, ನಿನ್ನ ಯಜಮಾನನ್ನು ಕಳಿಸು, ಮತ್ತು ನಾಳೆ ಭಕ್ತಿಪೂರ್ವಕವಾಗಿ ಬರಬೇಕಷ್ಟೇ ವಿನಃ ಆಡಂಬರಲ್ಲ, ಇನ್ನು ಮುಂದಕ್ಕೂ ದೊಡ್ಡ ಗಂಡಾಂತರ, ನಾಳೆ ನನ್ನನ್ನು ದೂರು ಬೇಡ ಅಂತ ಹೇಳಿದಂತೆ. ಅಂದರೆ ನಾನು ಆ ಹೊತ್ತಿಗೆ ಇರಲಿಲ್ಲ, ನನ್ನ ಗಮನಕ್ಕೆ ಬಂದದ್ದನ್ನು ನಾನು ಹೇಳುವುದು.
ನಾನು ನನ್ನ ಹತ್ತಿರ ಅವರು ಆ ಯಜಮಾನ ಬಂದಿದ್ದರು. ಇಲ್ಲಿ ನಾನೇ ನಮ್ಮ ಭೂಮಿ ಪೂಜೆಗೆ ಒಂದು ಅರ್ಚಕರನ್ನು ನೀವು ಕಳಿಸಬೇಕು ನನ್ನ ಹತ್ರ ಹೇಳಿ ನಾನೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೇನೆ. ಅದರೊಟ್ಟಿಗೆ ಈ ಗುಳಿಗಂದು ಶಕ್ತಿಯು ನಾನು ಹೇಳಿದ್ದೇನೆ. ಈ ಪರಿಸರದ ಅಧಿಪತಿಯಾಗಿರುವಂಥ ಗುಳಿಗ ದೈವ ಕ್ಷೇತ್ರದ ಶರವು ಕ್ಷೇತ್ರ ಶರವು ಗುಳಿಗ ಅಂತ ಭಾರಿ ಪ್ರಸಿದ್ಧ. ಅಲ್ಲಿ ನೀವು ಪ್ರತಿ ಸಂಕ್ರಮಣಕ್ಕೆ ಹೋಗಿ ಒಂದು ಸೀಯಳ, ತೆಂಗಿನಕಾಯಿ, ಮಲ್ಲಿಗೆ ಹೂವು ಕೊಡಬೇಕು. ಹಾಗೂ ವರ್ಷಂಪ್ರತಿ ಅದಕ್ಕೆ ಕೋಲ ಉತ್ಸವ ಅಂತ ನಡೀಲಿಕ್ಕುಂಟು. ಆ ಸಮಯದಲ್ಲಿ ಅದಕ್ಕೆ ರಕ್ತಹಾರ, ಅದಕ್ಕೆ ಇರುವಂಥ ರಕ್ತಹಾರ ಕಾಣಿಕೆ ಅದೆಲ್ಲ ಕೊಟ್ಟು ನೀವು ಸಹಕರಿಸಿ ನಿಮ್ಮನ್ನು ಒಳ್ಳೆಯ ಅಭಿವೃದ್ಧಿ ಮಾಡ್ತದೆ. ಅದರೊಟ್ಟಿಗೆ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿಯ ಪ್ರಸಾದವನ್ನು ಕೊಂಡೋಗಿ ಆ ಜಾಗಕ್ಕೆ ಹಾಕಿ ಎಲ್ಲ ಪರಿಹಾರ ಆಗ್ತದೆ. ಬಿಲ್ಡಿಂಗ್ ಒಳ್ಳೆ ರೀತಿಯಲ್ಲಿ ನಡೀತದೆ, ಏನು ಭಯಪಡೋದು ಅಗತ್ಯ ಇಲ್ಲ ಅಂತ ಹೇಳಿದ್ದೆ. ಅದು ಏನೋ ಈಗ ಕಾರಣಾಂತರ ನಾವು ಹೋಗಲಿಕ್ಕೆ ಆಗಲಿಲ್ಲ. ಆ ದೈವವು ನುಡಿಕೊಟ್ಟಿದೆ. ಇನ್ನು ಮುಂದಕ್ಕೂ ಅವರಿಗೆಲ್ಲ ಒಳ್ಳೆ ಬುದ್ಧಿ ಕೊಟ್ಟು ಕ್ಷೇತ್ರದ ಶರಭೇಶ್ವರ ಮಹಾಗಣಪತಿ ಅದರೊಟ್ಟಿಗೆ ದೈವದ ಪೂರ್ಣ ಅನುಗ್ರಹ ಇತ್ತು ಒಂದು ಬಿಲ್ಡಿಂಗ್ ಒಳ್ಳೆ ರೀತಿಯಲ್ಲಿ ಆಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ವಿಳಂಬ ಆಗಲಿಕ್ಕೆ ಕೊನೆಗೆ ಆರಂಭದಲ್ಲಿ ಆ ಗುಳಿಗನ ನಿರ್ಲಕ್ಷ್ಯ ಮಾಡಿದ್ದೇ ಕಾರಣ ಏನು?
ನಿರ್ಲಕ್ಷ್ಯ ಅಂತ ಹೇಳಿದರೆ ಅವರೇ ಹೋಗಲಿಲ್ಲ. ಅವರು ಭೂಮಿ ಪೂಜೆ ಆಗುವ ದಿವಸವೂ ಆಗೋದು, ಅದು ತಿಂಗಳಿಗೆ ಒಂದು ಸರ್ತಿ ಮಾತ್ರ ಓಪನ್ ಆಗೋದು.
ಹ್ಮ್
ಸಂಕ್ರಮಣ ದಿವಸ ಗೇಟ್ ಓಪನ್ ಮಾಡ್ತಾರೆ, ಅದರೊಳಗೆ ಪ್ರವೇಶ ಇರುವುದು ತಿಂಗಳಿಗೆ ಒಂದು ಸರ್ತಿ ಮಾತ್ರ. ಇವರಿಗೆ ಎನಿ ಟೈಮ್ ಬ್ಯುಸಿ ಇರ್ತಾರೆ, ಬ್ಯಾಂಗ್ಳೂರಿಗೆ ಹೋಗ್ತಾ ಬರ್ತಾರೆ, ಇಲ್ಲಿ ಇರ್ತಾರೆ, ಮೂಡುಬಿದಿರೆ ಹೋಗ್ತಾರೆ.
ಹ್ಮ್ ಹ್ಮ್
ಅವರು ಹಾಗೇ ಅನುಕೂಲಕ್ಕೆ ಆಗಲಿಲ್ಲ. ತಿಂಗಳಿಗೆ ಸಂಕ್ರಮಣ ದಿವಸ ಅವರ ಕೆಲಸದವ್ರ ಹತ್ರ ಕಳಿಸ್ತಾರೆ. ಅದು ದೈವಕ್ಕೆ ಅಂದರೆ ಯಜಮಾನವೇ ಬರಬೇಕು ಅಂತ ಇರ್ತದೆ.
ಹ್ಮ್
ಯಜಮಾನ ಹೋಗಿ ಭಕ್ತಿಯಲ್ಲಿ ಬೇಡಿದರೆ ಅದು ತಥಾಸ್ತು ಮಾಡ್ತದೆ, ಖಂಡಿತ ಮಾಡ್ತದೆ. ಇವರು ಕಾರಣಾಂತರದಿಂದ ಹೋಗಲಿಕ್ಕೆ ಆಗಲಿಲ್ಲ ಅವರಿಗೆ. ಆದ ಕಾರಣ ಇನ್ನು ಮುಂದಕ್ಕೆ ಅವರು ಹೋಗಿ ಬೇಡಿದರೆ ಖಂಡಿತವಾಗಿ ಅದು ಅನುಗ್ರಹ ಮಾಡ್ತದೆ.
ಹೌದು.
ಅದು ಯಾರನ್ನು ಬಿಟ್ಟಾಗಲಿಲ್ಲ, ಒಳ್ಳೆಯದು ಮಾಡ್ತದೆ. ಆ ಪರಿಸರದವರು ತಿಂಗಳಿಗೆ ಸಂಕ್ರಮಣಕ್ಕೆ ಎಲ್ಲರೂ ಹೋಗಿ ತೆಂಗಿನಕಾಯಿ, ಸೀಯಾಳ ಎಲ್ಲ ಕೊಡ್ತಾರೆ, ಮಲ್ಲಿಗೆ ಹೂವೆಲ್ಲ ಒಳ್ಳೆ ಮಾಡಿದೆ.
ಹ್ಮ್ ಹ್ಮ್.
ಇನ್ನು ಮುಂದಕ್ಕೆ ಒಳ್ಳೆ ಮಾಡ್ತದೆ ಅದು.
ಹೆಸರು?
ಇದು ಗಣೇಶ್ ಭಟ್ ಶರವು ಅಂತ ಸಹಾಯಕ ಅರ್ಚಕನಾಗಿ ಶ್ರೀ ಕ್ಷೇತ್ರ ಶರವು ಮಹಾಗಣಪತಿ ದೇವಸ್ಥಾನದಲ್ಲಿ ದುಡಿತಾ ಇದ್ದೇನೆ. ಶಾಸ್ತ್ರಿಗಳ ಆಶೀರ್ವಾದದೊಂದಿಗೆ ಈ ಕ್ಷೇತ್ರದಲ್ಲಿ 35 ವರ್ಷದಿಂದ ಸೇವೆ ಮಾಡ್ತಿದ್ದೇನೆ. ಈ ಪರಿಸರದ ಸ್ವಲ್ಪ ನನಗೆ ಅನುಭವ ಉಂಟು. ಇಲ್ಲಿ ಎಲ್ಲರೂ ತಿಳ್ಕೊಂಡು ಎಲ್ಲ ಆಲೋಚನೆ ತಿಳ್ಕೊಂಡು ಎಲ್ಲ ಇದ್ದೇನೆ, ಇಲ್ಲಿ ಸೇವೆ ಮಾಡ್ತಾ ಇದ್ದೇನೆ.
ಕಾಮಗಾರಿಗೂ ಮುನ್ನ ದೈವವನ್ನ ಸಂತುಷ್ಟಗೊಳಿಸದೆ ಧಿಕ್ಕರಿಸಲಾಗಿದೆ. ಪ್ರತಿ ಸಂಕ್ರಮಣ ದೈವಕ್ಕೆ ಪೂಜೆ ಮಾಡುವ ಕ್ರಮವಿದೆ. ಜೊತೆಗೆ ವರ್ಷಾವಧಿ ಕೋಲದ ಸಂದರ್ಭದಲ್ಲೂ ದೈವಕ್ಕೆ ಸ್ಥಳಕ್ಕೆ ಸಂಬಂಧಪಟ್ಟವರು ಶ್ರದ್ಧಾಭಕ್ತಿಯಿಂದ ನಡೆಯಬೇಕಾದ ಕಟ್ಟಳೆ ಇದೆ.
ದೈವ ಅಂದರೆ ನಮ್ಮ ಬಾಸೆ ಬಂದು ಶರಣ ಹೇಳಬೇಕು ಅಂತೇಳಿ.
ಅಲ್ಲ, ಈ ಕಾಮಗಾರಿ ಎಷ್ಟು ವರ್ಷದಿಂದ ನಡೀತಾ ಇದೆ?
ಎಷ್ಟು ವರ್ಷ?
ಏನು ಕಾಮಗಾರಿ ಇದು?
ಇದು multi level car parking, commercial complex ಇದೆ, ಕಾರ್ ಪಾರ್ಕಿಂಗ್ ಕೂಡ ಇದೆ. ಇದು 400 ಕಾರು, 400 ಟೂ ವೀಲರ್ ಪಾರ್ಕಿಂಗ್ ವ್ಯವಸ್ಥೆ ಇದೆ ಇಲ್ಲಿ.
ಇದು ಆರಂಭದಲ್ಲಿ ನೀವು ನಿರ್ಲಕ್ಷ್ಯ ಮಾಡಿದ್ರ, ಅಂದ್ರೆ ಸೇವೆ ಕೊಡ್ಲಿಲ್ವಾ ಹೇಗೆ ಅಂತ?
ಆರಂಭದಲ್ಲಿ ಅದು ಹೌದು, ಹಾಂ,
ಇದು ದೈವ ಕ್ಷೇತ್ರ ಅಲ್ಲ, ಗುಳಿಗನ ಕ್ಷೇತ್ರ. ಇಲ್ಲಿ ಬಂದು ಅಪ್ಪಣೆ ಅಥವಾ ಇದು ಕೇಳಿದ್ದೀರಾ?
ಇಲ್ಲ, ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೇರವಾಗಿ ಹೇಳ್ತೀನಿ.
ಹ್ಮ್ ಹ್ಮ್
ನನಗೆ ಅವ್ರದ್ದು ಟೆಂಡರ್ ಪಾಸ್ ಆದಮೇಲೆ ನಾನು ಬಂದದ್ದು. ನಾ ಬೆಂಗಳೂರಲ್ಲೇ ಇದ್ದೆ ಒಂದು 18 ವರ್ಷ.
ಹ್ಮ್.
ಇಲ್ಲಿ ಭೂಮಿ ಪೂಜೆ ಅದೆಲ್ಲ ಮಾಡಿದ್ದೀವಿ. ಮತ್ತು ಸಂಕ್ರಾಂತಿಗೆ ಏನೇನು ಸಲ್ಲಿಸಬೇಕು ಕೈಲಾದಷ್ಟು ಅದು ಕೊಡ್ತಾಯಿದ್ದೀವಿ ದೈವಕ್ಕೆ.
ಆದರೆ ಈ ಕಾಮಗಾರಿ ಮುಂದೆ ಹೋಗ್ಲಿಲ್ಲ, ಕೆಳಗೆ ಹಿಂದೆ ಹೋಗ್ತಾ ಇಲ್ಲ, ಮುಂದೆ ಹೋಗ್ತಾ ಇಲ್ಲ, ಕೆಳಗೆ ಹಿಂದೆ ಸಹ ಹಿಂದೆ ಹಿಂದೆ ಅದಕ್ಕೆ ಅಡಚಣೆಗಳು ಬರ್ತವೆ.
ಹಾಂ,
ದೈವ ನುಡಿ ಏನು ಹೇಳಿದೆ ಅದು?
ದೈವ ನುಡಿ ಅಂದರೆ ನಮ್ಮ ಡೈರೆಕ್ಟ್ರು ಬಂದು ಶರಣು ಹೇಳಬೇಕು ಅಂತೇಳಿ ಹೇಳ್ತು.
ಹ್ಮ್
ನೀವು ಬಂದರೆ ಸರಿಯಾಗೋದಿಲ್ಲ ಅಂತೇಳಿ, ನಿಮಗೆ ನಂದು ಅಭಯ ಯಾವಾಗಲೂ ಇದೆ ಅಂತೇಳಿ.
ಹ್ಮ್. ಅದೇ ಅದಕ್ಕೆ ಅವರೇ ಬರಬೇಕು,
ಅದಕ್ಕೆ ಅವರೇ ಬರಬೇಕು.
ಇಲ್ದಿದ್ರೆ
ಇಲ್ಲದಿದ್ದರೆ ನೋಡಬೇಕು, ದೈವದ ಹತ್ರ ಪ್ರಾರ್ಥನೆ ಮಾಡೋದು.
ಅಲ್ಲ ಏನಾದರೂ ಗಂಡಾಂತರ ಆಗುತ್ತೆ ಅಂತ ಏನಾದ್ರು ಹೇಳಿ.
ಇಲ್ಲ, ಹಾಗೆ ಹಾಗೆ ಆಗಲಿಕ್ಕಿಲ್ಲ, ದೈವ ಕಾಪಾಡುತ್ತೆ.
ಹೇಳಿದರೆ ಬಾಸಿಗೆ ಹೀಗೆ ಆಗಿದೆ,
ಆಗಿದೆ ಅಂತ ಹೇಳಿದ್ದೇನೆ.
ಬರ್ತಾರೆ,
ದೈವ ನನಗೆ ಅಭಯ ಕೊಟ್ಟಿದೆ. ನನಗೆ ಅಭಯ ಕೊಟ್ಟ ಮೇಲೆ ಬಾಸನ್ ಕೂಡ ಬಿಡೋದಿಲ್ಲ,
ಹ್ಮ್.
ಅವ್ರು ಬರ್ತಾರೆ ಅಂತ ಹೇಳಿದ್ದಾರೆ. ಮತ್ತೆ
ಬರ್ತೀನಿ ಅಂತ ಹೇಳಿದ್ದಾರೆ.
ದೈವದ ಇದಕ್ಕೆ ಕೋಲಕ್ಕೆ ಬರ್ತೇನೆ ಅಂತ ಒಂದು ವರ್ಷ ಕಾಯ್ಬೇಕು.
ಹಾಂ, ಒಂದು ವರ್ಷ ಕಾಯಬೇಕು, ಮೇ ತನಕ ನೆಕ್ಸ್ಟ್.
ಅವರೇನು ಸೇವೆ ಅಂದರೆ ಆರಂಭ ಮೊದಲು ಏನು ಪೂಜೆ ಏನು ಮಾಡಲಿಲ್ಲ, ಹೇಗೆ
ಹಾಂ, ಇಲ್ಲ, ಇಲ್ಲಿ ನನ್ನ ಪ್ರಕಾರ ಇಲ್ಲಿ ಏನು ಮಾಡಿಲ್ಲ. ಇಲ್ಲಿ ಭೂಮಿ ಪೂಜೆ ಎಲ್ಲ ಮಾಡಿದ್ದಾರೆ. ಈ ಶರವು ಗಣಪತಿ ದೇವಸ್ಥಾನ
ಇಲ್ಲಿ ಕ್ಷೇತ್ರದ ದೈವಕ್ಕೆ ಗುಳಿಗನಿಗೆ ಏನು ಹೇಳಿಲ್ಲ,
ಏನು ಮಾಡಲಿಲ್ಲ.
ಏನೂ ಮಾಡಿಲ್ಲ. ಅಂದರೆ ತಿಂಗಳ ತಿಂಗಳ ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಅವರು ಬಂದಿಲ್ಲ.
ಇಲ್ಲ, ಅವರು ಬರ್ತಾ ಇರ್ತಾರೆ. ಅವರು ಇಲ್ಲದಿದ್ದರೆ ನಾನು ಬರ್ತೇನೆ ಅವರ ಪರವಾಗಿ.
ಆದರೆ ಗುತ್ತಿಗೆದಾರರು ಇದನ್ನೆಲ್ಲ ಮಾಡದಿದ್ದದ್ದೇ ಈ ತೊಂದರೆಗಳಿಗೆ ಕಾರಣ ಎನ್ನಲಾಗುತ್ತಿದೆ. ಇತ್ತೀಚೆಗೆ ನಡೆದ ಕೋಲದಲ್ಲಿ ಗುಳಿಗ ದೈವ ಈ ವಿಚಾರದಲ್ಲಿ ಆಗ್ರಹವನ್ನ ಕೂಡ ಹೊರಹಾಕಿದೆ. ಮುಂದೆ ಅನಾಹುತಕ್ಕೆ ನನ್ನನ್ನ ಹೊಣೆ ಮಾಡದಿರಿ, ಕಾಮಗಾರಿಯ ಗುತ್ತಿಗೆದಾರನೇ ತನ್ನಲ್ಲಿಗೆ ಬರಬೇಕು ಎಂದು ಎಚ್ಚರಿಸಿದೆಯಂತೆ.
ಮಂಗಳೂರು ಮಹಾನಗರ ಪಾಲಿಕೆಯ ಸ್ಮಾರ್ಟ್ ಸಿಟಿಯ ವತಿಯಿಂದ PPP ಆಧಾರದಲ್ಲಿ ನಮ್ಮ ಮಂಗಳೂರಲ್ಲಿರತಕ್ಕಂಥ ಹಳೆ ಬಸ್ ಸ್ಟ್ಯಾಂಡ್ ಪ್ರದೇಶ ಇದೆ. ಆ ಪ್ರದೇಶದಲ್ಲಿ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗಿಗೆ ನಾವು ಈಗಾಗಲೇ ಸ್ಮಾರ್ಟ್ ಸಿಟಿಯ ಮುಖಾಂತರ ಒಡಂಬಡಿಕೆಯನ್ನು ಮಾಡಿಕೊಂಡು ಕಾರ್ ಇನ್ಫ್ರಾ ಎಂಬಂತಹ ರಾಕೇಶ್ ಶೆಟ್ಟಿ ಅವರ ಪಾಲುದಾರಿಕೆ ಇರತಕ್ಕಂತಹ ಕಂಪನಿಗೆ ನಾವು ಕೊಟ್ಟಿದ್ದೇವೆ. ಈಗಾಗಲೇ ಕೊಟ್ಟು 2 ವರ್ಷ ಆಗಿದೆ. ಆದರೆ ಅಲ್ಲಿ ಸುಮಾರು 80ರಷ್ಟು ಕೆಲಸ, ಅಂದರೆ 3 ವರ್ಷದ ಅವಧಿಯಲ್ಲಿ ಅವರು ಅದನ್ನು ಫಿನಿಶ್ ಮಾಡಬೇಕಾಗಿತ್ತು. ಒಟ್ಟು 70 ಕೋಟಿ ರೂಪಾಯಿಯ ಅದು ಪ್ರಾಜೆಕ್ಟ್. ಅವರು ಪ್ರಾಜೆಕ್ಟ್ ಮುಗಿದ ನಂತರ ಪ್ರತಿ ವರ್ಷ, ಅಂದರೆ 30 ವರ್ಷದ ಅದು ಎಗ್ರಿಮೆಂಟನ್ನು ಮಾಡಿರುವಂಥದ್ದು. ಪ್ರತಿ ವರ್ಷ ಅವರು 3 ಕೋಟಿ 55 ಲಕ್ಷ ರೂಪಾಯಿ ಅವರು ಮಂಗಳೂರು ಮಹಾನಗರ ಪಾಲಿಕೆಗೆ ಅವರು ಅದರಿಂದ ಬರತಕ್ಕಂಥ ಆದಾಯದಲ್ಲಿ ಅವರು ಕಟ್ಟಬೇಕು. ಅದರ ಜೊತೆಗೆ ಸುಮಾರು 200 ಕಾರ್ ಪಾರ್ಕಿಂಗ್ ಮಂಗಳೂರು ಮಹಾನಗರ ಪಾಲಿಕೆಗೆ ಕೊಡಬೇಕಾಗಿತ್ತು. ಈ ಒಂದು ಒಡಂಬಡಿಕೆಯ ಆಧಾರದಲ್ಲಿ ಅವರಿಗೆ ಆ ಒಂದು PPP ಆಧಾರದಲ್ಲಿ ಅವರಿಗೆ ಕೊಟ್ಟಿರುವಂಥದ್ದು. ಆದರೆ 2 ವರ್ಷದಲ್ಲಿ ಕೆಲಸ ಆಗಿರುವಂಥದ್ದು ಕೇವಲ 10% ಮಾತ್ರ. ಹಾಗಾಗಿ ಇದರ ಬಗ್ಗೆ ನಾವು ಸ್ಮಾರ್ಟ್ ಸಿಟಿಯ ಮೀಟಿಂಗಲ್ಲಿ ಕೂಡ ಸಾಕಷ್ಟು ಚರ್ಚೆಯನ್ನು ಮಾಡಿದ್ದೇವೆ. ನಮ್ಮ ಸ್ಮಾರ್ಟ್ ಸಿಟಿಯ ಚೇರ್ಮನ್ರು ಅವರಿಗೆ ಟರ್ಮಿನೇಷನ್ ನೋಟಿಸ್ ಕೊಡಲಿಕ್ಕೆ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರನ್ನು ಮಾತಾಡಿಸುವಂಥ ಸಂದರ್ಭದಲ್ಲಿ ಅವರೀಗ ಸದ್ಯಕ್ಕೆ ಅನಾರೋಗ್ಯದ ನಿಮಿತ್ತ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಹಾಗಾಗಿ ನಾವು ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದೇವೆ. ಅದಕ್ಕೆ ಅವರ ಉತ್ತರ ಬಂದ ನಂತರ ಮುಂದಿನ ಕ್ರಮವನ್ನು ನಾವು ಕೈಗೊಳ್ತೇವೆ.
ಕೆಲಸ ಏನಾದರೂ ಕಾರಣ?
ಮೇಜರ್ ಆಗಿ.
ಅದೇ ಅವರಿಗೆ ಅನಾರೋಗ್ಯದ ನಿಮಿತ್ತ ಈಗ ಸಂಪೂರ್ಣವಾಗಿ ಕೆಲಸ ಸ್ಥಗಿತ ಆಗಿದೆ. ಹಾಗಾಗಿ ಇನ್ನು ಅವರನ್ನು, ಅವರ ಪಾಲುದಾರಿಕೆಯಲ್ಲಿರತಕ್ಕಂತಹ ಉಳಿದವರನ್ನು ಕೂಡ ನಾನು ಕರೆದು ಮಾತಾಡಲಿಕ್ಕೆ ನಮ್ಮ ಸ್ಮಾರ್ಟ್ ಸಿಟಿಯ GM ಟೆಕ್ಕಿಗೆ, ಜನರಲ್ ಮ್ಯಾನೇಜರ್ ಟೆಕ್ನಿಕಲ್ ಅವರಿಗೆ, ಅರುಣ್ ಪ್ರಭರವರಿಗೆ ಹೇಳಿದ್ದೇನೆ ನಾನು. ತಕ್ಷಣ ಒಂದು ವೇಳೆ ಅವರಿಂದ ಮಾಡಲಿಕ್ಕೆ ಆಗದಿದ್ದರೆ ಆ ಒಂದು ಟೆಂಡರನ್ನು ನಾವೇನು ಎಗ್ರಿಮೆಂಟ್ ಮಾಡಿದ್ದೇವೋ ಅದನ್ನು ಟರ್ಮಿನೇಟ್ ಮಾಡಿ ಹೊಸ ನಾವು ಟೆಂಡರನ್ನು ಕರೆಯಲಿಕ್ಕೆ ಕೂಡ ಸ್ಮಾರ್ಟ್ ಸಿಟಿಯ ಮುಖಾಂತರ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ.
ನಂಬಿದವರಿಗೆ ಅನುಗ್ರಹ ಮಾಡುವ ದೈವ ಮುಂದೆ ಗಂಡಾಂತರವೊಂದು ಕಾದಿದೆ ಎಂದು ಹೇಳಿದ್ದು ಮಾತ್ರ ಅಲ್ಲಿನವರನ್ನ ಆತಂಕಕ್ಕೆ ದೂಡಿದೆ. ಈ ಮಾತಿಗೆ ಪ್ರತಿಯಾಗಿ ಅಲ್ಲಿ ಮಣ್ಣು ಕೂಡ ಕುಸಿಯುತ್ತಿರುವುದು ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿದೆ. ಒಟ್ಟಾರೆಯಾಗಿ ದೈವದ ಕೋಪಕ್ಕೆ ಬಲಿಯಾಗದೆ ಅದರದ್ದೇ ಅಪ್ಪಣೆಯಂತೆ ಈ ಕಾಮಗಾರಿ ಸುಸೂತ್ರವಾಗಿ ನಡೆಯಲೆಂದೇ ನಮ್ಮ ಆಶಯ ಕೂಡ.